ಮುಗಿಸಿದೆ, ಅದು ರೆಡಿ ಆಗಿದೆ. ಕೆಲವು ಕಾರಣದಿಂದ ನಮ್ಮ ಎ I C ಸಿಯಿಂದ ನಾವು ಅವರು ಕೂಡ ಕಳಿಸ್ಕೊಟ್ಟಿದ್ದಾರೆ. ಕೆಲವು ಸ್ಮಾಲ್ ಟೆಕ್ನಿಕಲ್ ಇಶ್ಯೂ ಇಂದ ಅದನ್ನ ಹೋಲ್ಡ್ ಆಗಿದೆ. ಅದು ಬಿಟ್ರೆ ಎಲ್ಲರಿಗೂ ಕೂಡ ಬೋರ್ಡು ಕಾರ್ಪೊರೇಷನ್ ಎರಡು ವರ್ಷ ಏನ್ ಟೈಮ್ ಕೊಟ್ಟಿದ್ದು ಆ ಟೈಮ್ ಪ್ರಕಾರ ನಾಮಿನೇಷನ್ ಮಾಡಿ ಹೆಚ್ಚು ಕಮ್ಮಿ ಇಪ್ಪತ್ತು ಜನ ಆಫೀಸ್ ಬೇರರ್ಸ್ಗೆ, ಇದಕ್ಕೆ ಡಿ ಸಿ ಸಿ ಪ್ರೆಸಿಡೆಂಟ್ಗಳಿಗೆ, ಇಪ್ಪತ್ತೈದು ಜನ ಆಫೀಸ್ ಬೇರರ್ಸ್ಗೆ ಮತ್ತು ನಲವತ್ತೇಳು ಜನ ಎಂ ಎಲ್ ಎಗಳಿಗೆ ಇವತ್ತು ನಾವು ಚೇರ್ಮನ್ಗಳಾಗಿ ನಾಮಿನೇಷನ್ ಅನ್ನ ಮಾಡಿ ಬಹುಶಃ ಅವರೆಲ್ಲ ಅಧಿಕಾರಗಳನ್ನ ಇವತ್ತೆಲ್ಲ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಇದಲ್ಲದೆ ಸಾಮಾನ್ಯ ಕಾರ್ಯಕರ್ತರಿಗೆ ಚುನಾವಣೆಯಲ್ಲಿ ನಾವು ಯಾರಿಗೆ ಮಾತು ಕೊಟ್ಟಿದ್ದು, ಎಲೆಕ್ಷನ್ ಟೈಮಲ್ಲಿ ನಿಮ್ಗೆ ಟಿಕೆಟ್ ಕೊಡಲ್ಲ, ಏನಾದ್ರು ಮಾಡ್ತೀವಿ ಅಂತ ಹೇಳಿದ್ದು, ಅಂಥವ್ರಿಗೆ ಸುಮಾರು ಹತ್ತೊಂಬತ್ತು ಜನರಿಗೆ ನಾವು ಚೇರ್ಮನ್ ಮಾಡಿ ಇವತ್ತು ಅಪಾಯಿಂಟ್ಮೆಂಟ್ ಮಾಡಿದ್ದೇವೆ. ಆ ಪಟ್ಟಿ ಎಲ್ಲ ತಮಗೂ ಕೂಡ ಇವತ್ತು ಗೊತ್ತಿದೆ. ಈ ಆಂದೋಲನ ಏನಿದೆಯಲ್ಲ, ಇದು ಇಡೀ ಈಗ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಬಡವರಿಗೆ ಉದ್ಯೋಗವನ್ನ ಕೊಡಬೇಕು, ಈ ಉದ್ಯೋಗ ಖಾತ್ರಿಯನ್ನ ಮಾಡಬೇಕು ಅಂತೇಳಿ ಈ ಹಕ್ಕನ್ನ ಸಂವಿಧಾನದ ಮುಖಾಂತರ ಹಕ್ಕನ್ನ ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ನಮ್ಮೆಲ್ಲರೂ ಕೂಡ ಕೊಟ್ಟಿದ್ರು. ಇದರಿಂದ ಏನ್ ಅನುಕೂಲ ಆಗ್ತಿತ್ತು ಅಂದ್ರೆ ಆರು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಕೆಲಸಗಳನ್ನ ಪಂಚಾಯಿತಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಇವತ್ತು ಕೆಲಸ ನಡೀತಾ ಇತ್ತು. ಆರು ಸಾವಿರ ಕೋಟಿ ರೂಪಾಯಿ ಕೆಲಸ ಯಾರು ತೀರ್ಮಾನ ಮಾಡ್ತಿದ್ರು? ಪಂಚಾಯತಿ ಮೆಂಬರ್ ತೀರ್ಮಾನ ಮಾಡ್ತಿದ್ರು, ಪಂಚಾಯತಿಯ ಸದಸ್ಯರುಗಳು ತೀರ್ಮಾನ ಮಾಡ್ತಿದ್ರು. ಆ ಹಕ್ಕು ಪಂಚಾಯತಿ ಸದಸ್ಯರಿಗಿತ್ತು. ಯಾರು ಜಾಬ್ ಕಾರ್ಡ್ ಇಟ್ಕೊಂಡಿದ್ದವನು ನನಗೆ ಉದ್ಯೋಗ ಬೇಕು ಅಂತ ಹೇಳಿದ್ರೆ ಅವನಿಗೆ ಉದ್ಯೋಗ ಕೊಡಬೇಕಾಗಿತ್ತು. ಉದ್ಯೋಗ ಕೊಡಕ್ಕಾಗ್ಲಿಲ್ಲ ಅಂದ್ರೆ ಅವನು ಎಂಟ್ರಿ ಮಾಡ್ಕೊಂಡ್ರೆ ಅವನಿಗೆ ಕೂಲಿ ಕೊಡುವಂತ ಒಂದು ಅವಕಾಶ ಇತ್ತು. ಯಾರು ಕೂಡ ಇದನ್ನ ಮಿಸ್ಯೂಸ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ಕೆಲವು ಸ್ಟಾರ್ಟಿಂಗ್ ಅಲ್ಲಿ ಕೆಲವು ಮಿಸ್ಯೂಸ್ ಇದೆ ಅಂತ ಹೇಳಿ ಕೆಲವರು ಇದನ್ನ ತಾಂತ್ರಿಕವಾಗಿ ಅದನ್ನ ತಂಬ್ ರೂಲ್ ಮಾಡಬೇಕು ಅಂತೇಳಿ ಅದಕ್ಕೂ ಕೂಡ ಇವತ್ತು ಅವಕಾಶವನ್ನು ಮಾಡಿಕೊಟ್ರು. ಇದ್ರ ಜೊತೆಗೆ ಎಷ್ಟು ವೇಜಸ್ ಕೊಡಬೇಕು ಅಂತೇಳಿ ನಿಗದಿಯಾದಂತ ಫೇರ್ ವೇಜಸ್ ಬಗ್ಗೆ ಅದಕ್ಕೆ ತೀರ್ಮಾನವನ್ನು ಕೂಡ ಈ ಸಂದರ್ಭದಲ್ಲಿ ಕೊಟ್ಟಿದ್ರು, ಎಷ್ಟೇ ವೇಜಸ್ ಕೊಡಬೇಕು ಅಂತೇಳಿ. ನಾವು ಬಳ್ಳಾರಿಗೆ ಹೋಗ್ಬೇಕಾದ್ರೆ ಕೆಲವು ಹೆಣ್ಮಕ್ಳುಗಳು ಕೇಳ್ದು, ನಾವು ಪಾದಯಾತ್ರೆ ಮಾಡುವಾಗ ಕೆಲವರು ಹೇಳಿದ್ರು ಒಂದು ಐವತ್ತು ಜನ ಇದ್ರು, ಯಾಕೆ ಬರೀ ಐವತ್ತು ಜನ ಇದ್ರಿ ಅಂತ. ಇಲ್ಲ, ಕೆಲವ್ರಿಗೆ ಬೇರೆಯವ್ರ ಜಮೀನಿಗೆ ಹೋಗಿ ನಾವು ಕೆಲಸ ಮಾಡಕ್ಕೆ ತಯಾರಿಲ್ಲ, ಕೆಲವ್ರಿಗೆಲ್ಲ ಮಾನಸಿಕವಾಗಿ ಆಗಿದೆ ಅಂತೇಳಿ. ನಾನೇ ಹೋಗಿ ಸೋನಿಯಾ ಗಾಂಧಿ ಅವ್ರಿಗೆ, ನಾನಾಗ ವರ್ಕಿಂಗ್ ಪ್ರೆಸಿಡೆಂಟ್ ಇದ್ದೆ, ನಾನೇ ಹೋಗಿ ಹೇಳಿದೆ ಈ ರೀತಿ ಆಗ್ತಾ ಇದೆ ಅಂತೇಳಿ. ಸಿ ಪಿ ಜೋಶಿ ಅವ್ರು ಕರೆಸಿ ಇದೇನು ಡಿ ಕೆ ಏನೋ ಹೇಳ್ತಾ ಇದ್ರೆ ಅವ್ರು ಹೇಳ್ತಾರೆ ಸ್ವಲ್ಪ ಬರ್ತಾ ಇದೆ ನೋಡಿ ಅಂತ ಹೇಳಿದ್ರು. ಅದಾದ ಮೇಲೆ ಅವರು ನಿಮ್ಮ ಸ್ವಂತ ಜಮೀನುಗಳಲ್ಲಿ, ನಮ್ಮ ಸ್ವಂತ ಜಮೀನುಗಳಲ್ಲಿ ನಾವೇ ಕೂಲಿ ಮಾಡಿಕೊಂಡ್ರೆ, ಮನೆ ಕಟ್ಟೋದಾದ್ರೆ, ಜಮೀನ ಮಟ್ಟ ಮಾಡೋದಾದ್ರೆ, ದನಿನ್ ಕೊಟ್ಟಿಗೆ ಕೊಟ್ಟು ಕಟ್ಟೋದಾದ್ರೆ, ಇಲ್ಲ ಯಾವ್ದಾದ್ರು ಕುರಿ ಕೊಟ್ಟು ಕಟ್ಟಿಗೆ ಕೊಟ್ಟೋದಾದ್ರೆ, ಇಂಗು ಗುಂಡಿ ಮಾಡ್ಕೊಳ್ಳೋದಾದ್ರೆ, ಇವು ಏನು ನಮ್ಮ ಇವರು ನಮ್ಮ ಕೃಷ್ಣ ಬೈರೇಗೌಡರು ಆಗಿನ ಕಾಲದಲ್ಲಿ ಕೃಷಿ ಹೊಂಡ ಅಂತ ಒಂದು ದೊಡ್ಡ ಐತಿಹಾಸಿಕವಾದಂತಹ ಕಾರ್ಯಕ್ರಮ ಮಾಡಿದ್ರು. ಬಹುಶಃ ನೀವು ಹಾವೇರಿ ಜಿಲ್ಲೆಗೆ ಹೋಗಿ ನೀವು ನೋಡಬೇಕು, ನಾನು ನೋಡಿದೆ ಅದು ಹಾವೇರಿ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಅದು ಏನೇ ಸ್ವಂತ ಅವರವ್ರ ಸ್ವಂತ ಜಮೀನಲ್ಲಿ ಕೆಲಸ ಮಾಡಿಕೊಂಡ್ರು ಕೂಡ ಅವ್ರಿಗೆ ಅದನ್ನ ಕೂಲಿ ಕೊಡುವಂತ ಒಂದು ವ್ಯವಸ್ಥಿತ ಮತ್ತು ವ್ಯವಸಾಯದಲ್ಲಿ ರೇಷ್ಮೆ ಇರ್ಬೋದು, ಮಾವಿನ ಗಿಡ ಇರ್ಬೋದು, ಬೇರೆ ಯಾವುದೇ ಆಗಲಿ ಆ ಒಂದು ಪದ್ಧತಿಗೆ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನ ಇವತ್ತು ಅವರು ಕಲ್ಪಿಸ್ಕೊಟ್ಟಿದ್ರು. ಆರು ಸಾವಿರ ಕೋಟಿ ಅಂದ್ರೆ ಐದು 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 ಸಾವಿರ ಚಿಲ್ಲರೆ ಪಂಚಾಯತ್ ಇದೆ. ಕನಿಷ್ಠ ಒಂದು ಪಂಚಾಯತಿಗೆ ಒಂದರಿಂದ ಎರಡು ಕೋಟಿ ರೂಪಾಯಿ ಕೆಲಸ ಮಾಡ್ಕೊಳ್ಳಿಕ್ಕೆ ಪ್ರತಿ ವರ್ಷ ಕೂಡ ಅವಕಾಶ ಇತ್ತು. ಇನ್ನು ಮುಂದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ಏನು ಈ ಒಂದು ಕಾನೂನನ್ನು ತೆಗೆದುಕೊಂಡು ಬಂದಿದ್ದಾರೆ, ಈ ಕಾನೂನು ಏನಿದೆ, ಈ ಕಾನೂನಿಂದ ಇವತ್ತು ಅರವತ್ತು ನಲವತ್ತು ಪರ್ಸೆಂಟ್ ಅಂತ ಮಾಡಿದ್ದಾರೆ. ಇದು ಈ ತೀರ್ಮಾನ ಮಾಡುವಂಥದ್ದು ಈಗ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ದಂಗೆ ಪಂಚಾಯತಿಗಳು ತೀರ್ಮಾನ ಮಾಡೋದಿಲ್ಲ, ಈಗ ದೆಹಲಿಯಿಂದ ತೀರ್ಮಾನ ಮಾಡ್ತಾರಂತೆ ಯಾವ ರೀತಿ ಮಾಡಬೇಕು ಅಂತೇಳಿ. ಸೊ ಇದಕ್ಕೆ ಮುಂದಕ್ಕೆ ಬಿಜೆಪಿ ರಾಜ್ಯದ ಸರ್ಕಾರಗಳಲ್ಲೂ ಕೂಡ ಯಾವ ಕಾರಣಕ್ಕೂ ಇದನ್ನ ಅನುಷ್ಠಾನ ತರಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೇ ಪ್ರಯೋಗ ಮಾಡಲಿ, ಈಗಾಗಲೇ ಚಂದ್ರಬಾಬು ನಾಯ್ಡು ಅವರು ಇದು ಸಾಧ್ಯ ಇಲ್ಲ ಅನ್ನೋದು ಕೂಡ ಈಗಾಗಲೇ ಅವರು ಹೇಳಿದ್ದಾರೆ ಅಂತ ಎಲ್ಲೋ ನಾನು ಮಾಧ್ಯಮದಲ್ಲಿ ನಾನು ಇದನ್ನ ಗಮನಿಸಿದ್ದೆ. ನಾನು ಇವತ್ತು ಇದನ್ನ ನೈಂಟಿ ಪರ್ಸೆಂಟ್ ವೇಜಸ್ ಅನ್ನ ಅವರೇ ಕೊಡ್ತಾ ಇದ್ರು. ಕೆಲವು ಇನ್ಫ್ರಾಸ್ಟ್ರಕ್ಚರ್, ಕೆಲವು ಸಿಮೆಂಟು, ಕಬ್ಬಣ ಅವು ಇವು ಇತ್ತು ಅಂತಂದ್ರೆ seventy five twenty five percent ಇತ್ತು. ಈಗ ಅದನ್ನ ಸಿಕ್ಸ್ಟಿ ಫಾರ್ಟಿ ಅಂತ ಮಾಡಿ ನೂರ ಇಪ್ಪತ್ತೈದು ದಿನಕ್ಕೆ ಅಂತ ಹೇರಿಸಿದ್ದಾರೆ. ನೂರ ಇಪ್ಪತ್ತೈದು ಜೊತೆಗೆ ನೂರು ದಿನದ ಜೊತೆಗೆ ಬರಗಾಲದಲ್ಲಿ ನೂರ ಐವತ್ತು ದಿನ ಕೊಡುವಂತ ಅವಕಾಶ ಇತ್ತು. ಕೋವಿಡ್ ಅಲ್ಲಿ ಐವತ್ತು ದಿನ ಎಕ್ಸ್ಟ್ರಾ ಕೊಡುವಂತ ಅವಕಾಶ ಇತ್ತು. ಅದು ಯಾವುದು ಕೂಡ ಅವರು ಮಾಡಲಿಲ್ಲ. ಅದಲ್ಲದೆ ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ನಾವು ಇಟ್ಟಿದ್ದೆವು. ಅವರು ಮಹಾತ್ಮ ಗಾಂಧಿ ಹೆಸರು ಇಟ್ಬಿಟ್ಟು ಅದನ್ನ ಬೇರೆ ಮಾಡ, ಅದು ಸ್ಕೀಮೇ ಹೋಯ್ತು ಬಿಡಿ, ಸ್ಕೀಮ್ ಯಾವ ಕಾರಣಕ್ಕೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕೋಟಿ ರೂಪಾಯಿಂದ ಎರಡು ಕೋಟಿ ರೂಪಾಯಿ ಕೆಲಸ ಒಂದ್ ಪಂಚಾಯತಿಲಿ ಹೋಯ್ತು ಅಂತಂದ್ರೆ ಇನ್ ಪಂಚಾಯತಿ ಮೆಂಬರ್ಗಳಿಗೆ ಏನ್ ಕೆಲಸ ಇದೆ ಅನ್ನೋದು ನೀವೆಲ್ಲ ಜನಪ್ರತಿನಿಧಿಗಳಿದ್ದೀರಿ, ಬ್ಲಾಕ್ ಪ್ರೆಸಿಡೆಂಟ್ಗಳಿದ್ದೀರಿ, ಎಲೆಕ್ಷನ್ ನಿಂತವರಿದ್ದೀರಿ, ಕೆಲವರು ಎಂ ಎಲ್ ಎಗಳಿದ್ದೀರಿ, ಮಂತ್ರಿಗಳಿದ್ದೀರಿ, ತಾವು ಆಲೋಚನೆ ಮಾಡಿ. ನನ್ನ ಕ್ಷೇತ್ರದಲ್ಲಿ ನಿಮಗೆ ಉದಾಹರಣೆ, ನಾನು ಇಲ್ಲೇ ನನ್ನ ತಮ್ಮ ಸುರೇಶ್ ಇಲ್ಲಿ ಕೂತಿದ್ದಾನೆ. ಒಂದು ಎರಡು ಇನ್ನೂರಕ್ಕೂ ಹೆಚ್ಚು ಕೋಟಿ ರೂಪಾಯಿ ಒಂದು ವರ್ಷದಲ್ಲೇ ಕೆಲಸ ಮಾಡಿದ್ರು. ಒಂದು ವರ್ಷದಲ್ಲಿ ಸುಮಾರು ಐವತ್ತಾರು ಸಾವಿರ ಜನರ ಮನೆಗೆ ದನದ ಕೊಟ್ಟಿಗೆ ಕೊಟ್ಟು, ಸುಮಾರು ಐವತ್ತು ಸಾವಿರ ರೂಪಾಯಿ ಒಂದೊಂದು ದನದ ಕೊಟ್ಟಿಗೆ ಅವರೇ ನೀವು ಮಾಡ್ಕೊಳ್ಳಿ ಅಂತೇಳಿ ಕೊಟ್ಟು, ಇಂಗು ಗುಂಡಿ ಕೊಟ್ಟು ಸುಮಾರು ಇನ್ನೂರು ಮುನ್ನೂರು ಕೋಟಿ ರೂಪಾಯಿ ಆಗಿದೆ ಅಂತೇಳಿ ಏನೋ ಡಿ ಕೆ ಶಿವಕುಮಾರ್ ಏನೋ ದುಡ್ಡು ಹೊಡೆದ್ಬಿಟ್ಟಿದ್ದಾರೆ ಇಲ್ಲಿ ಅಂತೇಳಿ ಏನು ನನ್ನ ಮೇಲೆ ಏನು ದೊಡ್ಡ ತನಿಖೆ ಎಲ್ಲ ಮಾಡಿಸಿದ್ರು. ಹತ್ತು ಟೀಮ್ ಬಂತು. ನಾವು ಅರ್ಕಾವತಿ ಜಲಾಶಯ, ಅರ್ಕಾವತಿ ನದಿಗೆ ಒಂದು ಹತ್ತು ಚೆಕ್ ಡ್ಯಾಮ್ ಕಟ್ಟಿದ್ದೀವಿ, ನೂರಾರು ಚೆಕ್ ಡ್ಯಾಮ್ಗಳು ಕಟ್ಟಿದ್ದೀವಿ, ಹಾಸ್ಟೆಲ್ಗಳು ಕಟ್ಟಿದ್ದೀವಿ, ಬಿಲ್ಡಿಂಗ್ ಕಟ್ಟಿದ್ದೀವಿ, ಪಂಚಾಯತಿ ಆಫೀಸ್ ಕಟ್ಟಿದ್ದೀವಿ, ಸ್ಕೂಲ್ ರೂಮ್ ಕಟ್ಟಿದ್ದೀವಿ, ಪ್ಲೇ ಗ್ರೌಂಡ್ ಮಾಡಿದ್ದೀವಿ, ಪಾರ್ಕ್ ಮಾಡಿದ್ದೀವಿ, ಏನೆಲ್ಲ ಇದು ರೋಡ್ಗಳಲ್ಲದೆ ಈ ಚರಂಡಿಗಳು ಮಾಡಿದ್ದೀವಿ, ಏನೆಲ್ಲ ಅವಕಾಶ ಇತ್ತೋ ಎಲ್ಲ ಕೆಲಸ ಮಾಡಿದ್ದೀವಿ. ಕೊನೆಗೆ ಹತ್ತು ಟೀಮ್ ಬಂದು ನೋಡಿ ನಾವು ಕ್ರಿಯೇಟ್ ಮಾಡಿದಂಥ ಇನ್ಫ್ರಾಸ್ಟ್ರಕ್ಚರು ಪ್ರತಿಯೊಂದು ಚೆಕ್ ಮಾಡಿ ಇಡೀ ದೇಶದಲ್ಲೇ ಭಾರತದಲ್ಲಿ ನಂಬರ್ ಒನ್ ತಾಲೂಕು ಅಂತೇಳಿ ಕರೆದು ಸರ್ಟಿಫಿಕೇಟ್ ಅನ್ನ ಕೊಟ್ಟರು. ನನ್ಗೆ ಕೊಡ್ಬೇಕಾಯ್ತದೆ ಅಂತೇಳಿ ಕೊನೆಗೆ ನಮ್ಮ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಕರೆದು ಕೊಟ್ರು. ಬಹಳ ಸಂತೋಷ, ಏನ್ ತೊಂದರೆ ಇಲ್ಲ. ನಾನು ಅದನ್ನ ಅನೇಕ ಪಂಚಾಯತಿಗಳಿಗೆ ತಿಳಿಸ್ತು. ಎಲ್ಲ ಸೆಂಟ್ರಲ್ ಮಿನಿಸ್ಟರ್ ಬಂದು ನನಗೆ ಹೇಳ್ದೆ ಕೇಳ್ದೆ ಅವರೇ ಬಂದು ಇನ್ಸ್ಪೆಕ್ಷನ್ ಮಾಡ್ಬಿಟ್ಟು ಹೋದ್ರು, ಇದೇನ್ ನಿಜನ ಸುಳ್ಳು ಅಂತೇಳಿ. ಬೇರೆ ಕಡೆ ಕೆಲವು ಕಡೆ ಮಿಸ್ಯೂಸ್ ಆಗಿರ್ಬೋದು, ನಾನು ಇಲ್ಲ ಅಂತ ನಾನು ಹೋಗುದಿಲ್ಲ. ಯಾವುದೋ ರಾಜ್ಯಗಳಲ್ಲಿ ಮಿಸ್ಯೂಸ್ ಆಗಿದೆ, ಬೆಳಗಾಮಲ್ಲಿ ಒಂದೆರಡು ಮೂರು ಕಡೆ ಮಿಸ್ಯೂಸ್ ಆಯ್ತು ಅಂತ ಹೇಳ್ತಾ ಇದ್ರು, ಕೆಲವೆಲ್ಲ ಆಗಿರ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಸರಿಯಾದ ರೀತಿ ಇದನ್ನು ಬಳಸ್ಕೊಂಡ್ರೆ ಇದಕ್ಕಿನ್ನ ದೊಡ್ಡ ಯೋಜನೆ ಇವತ್ತು ಇರಲಿಲ್ಲ. ಇವತ್ತು ಇದನ್ನ ಮುಗಿಸಿದ್ದಾರೆ. ಹಿಂದೆ ಬಿಜೆಪಿಯವರು ಗಾಂಧೀಜಿಯವರ ಹೆಸರಿಟ್ಟು ಗಾಂಧೀಜಿಯವರನ್ನ ಕೊಂದ್ರು. ಈಗ ಅವರ ಹೆಸರನ್ನ ಕೊಂದಿದ್ದಾರೆ, ಅವ್ರ ಹೆಸರನ್ನ ಕೊಂದಿದ್ದಾರೆ. ನಾನು ಯಾವ್ದೋ ಟಿವಿಲಿ ಹೇಳ್ದೆ, ಇನ್ನೇನಪ್ಪ ನಮ್ ಜೋಬಲ್ಲಿ ನೋಟ್ ಮಾಡಿಕೊಂಡಿದೀವಿ, ಆ ನೋಟಲ್ಲಿರೋ ಗಾಂಧಿ ಫೋಟೋನು ತೆಗೆದಾಕ್ಬಿಟ್ರಪ್ಪ ಅಂತ ಅಂದ್ಬಿಟ್ಟು ತೋರಿಸ್ದೆ. ಈ ಗಾ ನೋಟಲ್ಲಿ ಗಾಂಧಿ ಇದ್ದಾರೆ, ಈ ಗಾಂಧಿನೂ ತೆಗೆದಾಕ್ಬಿಡಿ ಅಂತೇಳಿ ಹೇಳ್ದೆ ನಾನು. ಅದು ಬಹಳ ದೊಡ್ಡ ಟ್ರೋಲ್ ನಡೀತು. ಆ ಕಾಲನೂ ಬರ್ಬೋದು ಅಂತ ಅವ್ನು ಯಾರೋ ಒಬ್ಬ ಮಾತಾಡಿದ್ದ. ಅದನ್ನ ನಾನು ಹೆಸರು ಮಾಡ ಮಾತಾಡಕ್ ಹೋಗುದಿಲ್ಲ.